Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ಹಾಗೂ ನಮ್ಮ ಒಂದು ಪ್ರಾರ್ಥನೆಗಳಿಗೆ, ಪ್ರಾರ್ಥನಾ ಕೂಟಗಳಿಗೆ, ಅನ್ಯೋನ್ಯತೆಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಲಿಂಕ್ಗಳ ಮೂಲಕವಾಗಿ ನೀವು ನಮ್ಮ ಒಂದು ಪ್ರಾರ್ಥನೆಗೆ ಜಾಯ್ನ್ ಆಗಬಹುದಾಗಿದೆ. ಸೊ ಇವತ್ತಿನ ವಿಡಿಯೋ ಯಾವುದಾಗಿದೆ ಅಂದರೆ ಪ್ರಾರ್ಥನೆಯ ವಿಡಿಯೋ ಆಗಿದೆ. ಯಾರಿಗೋಸ್ಕರ ಪ್ರಾರ್ಥನೆಯನ್ನು ನಾವು ಮಾಡಲಿದ್ದೇವೆ ಅಂದರೆ ವಿಶೇಷವಾಗಿ ರೋಗಿಗಳಿಗೋಸ್ಕರ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅನೇಕರು ಈ ದಿನಗಳಲ್ಲಿ ಪ್ರಾರ್ಥನಾ ಮನವಿಗಳನ್ನು ಕೊಟ್ಟಿದ್ದಾರೆ ವಾಟ್ಸಪ್ ಮೂಲಕವಾಗಿ, ಕಮೆಂಟ್ನ ಮೂಲಕವಾಗಿ ನಮಗಾಗಿ ಪ್ರಾರ್ಥಿಸಿರಿ, ಅನೇಕ ವಿಧವಾದ ಬಲಹೀನತೆಯಲ್ಲಿ ಹಾದು ಹೋಗ್ತಾ ಇದ್ದೇವೆ ಎಂದು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಯಾರೆಲ್ಲ ಪ್ರಾರ್ಥನಾ ಮನವಿಗಳನ್ನು ಕೊಟ್ಟಿದ್ದಾರೆ, ಹೆಸರೆಸರಾಗಿ ಹೇಳಿ ಪ್ರಾರ್ಥನೆ ಮಾಡಿದರೆ ವಿಡಿಯೋ ತುಂಬ ಲೆಂತ್ ಆಗ್ತದೆ, ಒನ್ ಅವರ್ ಬೇಕಾಗ್ತದೆ. ಅದಕ್ಕೆ ನಾವು ಲೈವ್ ಬರುವ ದಿನದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಆದರೆ ಈ ದಿವಸದಲ್ಲಿ ರೋಗಗಳಲ್ಲಿರುವಂಥವರಿಗೆ ದೇವರು ಬಿಡುಗಡೆ ಕೊಡುವಂತೆ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅನೇಕ ಜನರು ಇಂದು ರೋಗಗಳಿಗೆ ಒಳಗಾಗಿ, ಬಲಹೀನತೆಗೆ ಒಳಗಾಗಿ ಆಸ್ಪತ್ರೆಗಳಿಗೆ ಹೋಗುವಾಗ ವೈದ್ಯರು ಹೇಳುವಂಥ ಮಾತುಗಳು ಭಯಂಕರವಾದಂಥ ವೇದನೆಯನ್ನು ಉಂಟು ಮಾಡ್ತದೆ. ನಿಮಗೆ ಆ ಟೆಸ್ಟ್ ಮಾಡಬೇಕು, ಈ ಟೆಸ್ಟ್ ಮಾಡಬೇಕು, ಈ ಸಮಸ್ಯೆ ಇದೆ ಎಂದು ಹೇಳಿ ಮನಸ್ಸನ್ನು ಗಲಿಬಿಲಿ ಪಡಿಸ್ತಾರೆ. ಹಾಗೂ ಮನಸ್ಸಿನಲ್ಲಿ ಇಲ್ಲದಂತಹ ಒಂದು ಭಯ ಉಂಟಾಗ್ತದೆ. ಅಯ್ಯೋ, ನನಗೆ ಹೀಗಾಗಿ ಹೋಯ್ತಾ, ನಾನು ಈ ರೋಗದಲ್ಲಿ ತುತ್ತಾಗಿದ್ದೇನಾ, ನನಗೆ ಸಾಕಾಗಿದೆ ಜೀವಿತ, ನಾನು ಈ ನೋವಿನಿಂದ ಈ ರೋಗದಿಂದ ಎಷ್ಟು ದಿನದವರೆಗೂ ಬಳಲಲಿ ಎಂದು ಅನೇಕ ಜನರು ರೋಗದಲ್ಲಿದ್ದಾರೆ. ಆದರೆ ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಯೇಸು ಸ್ವಾಮಿಯು ಪಾರ್ಶ್ವವಾಯು ರೋಗಿಯ ಪಾಪವನ್ನು ಕ್ಷಮಿಸಿ ಅವನನ್ನು ಗುಣಪಡಿಸುವುದನ್ನು ನಾವು ಕಾಣಲ್ಪಡ್ತೇವೆ. ಯಾಕೆಂದರೆ ಇಂದು ನಮ್ಮಲ್ಲಿ ಯಾಕೆ ಅನೇಕ ರೋಗಗಳು ಗುಣವಾಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ನಂಬಿಕೆ ಕೊರತೆ ಆಗಿದೆ. ನಾವು ಹೆಚ್ಚು ವೈದ್ಯಶಾಸ್ತ್ರದ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ನಮಗೆ ವೈದ್ಯರು ಬೇಕು, ಆದರೆ ಹೆಚ್ಚಾದ ನಂಬಿಕೆ ನಾವು ಮೆಡಿಸಿನ್ಗಳ ಮೇಲೆ ಇಡಬಾರ್ದು. ಡಾಕ್ಟರ್ಸ್ಗಳು ಬಂದು ನಮ್ಗೆ ಹೇಳ್ತಾರೆ, ನಮ್ಮ ಪ್ರಯತ್ನಗಳನ್ನೆಲ್ಲ ನಾವು ಮಾಡಿದ್ದೇವೆ, ಕೊನೆಯಲ್ಲಿ ಒಂದು ಹೇಳ್ತಾರೆ ದೇವರೇ ಕಾಪಾಡಬೇಕೆಂದು. ಸೊ ಹಾಗಾಗಿ ನಮ್ಮ ನಿರೀಕ್ಷೆಗಳು ನಾವು ಯಾರ ಮೇಲೆ ಇಟ್ಕೊಳ್ಬೇಕಂದ್ರೆ ದೇವರ ಮೇಲೆ ಇಟ್ಕೊಳ್ಬೇಕು. ಯೇಸು ಸ್ವಾಮಿಯು ಈ ಲೋಕದಲ್ಲಿ ಇರುವಾಗ ಅನೇಕ ರೋಗಿಗಳನ್ನು ಸ್ವಸ್ಥಪಡಿಸಿದರು. ನಾವು ಕಾಣ್ತೇವೆ ಲೂಕನು ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನದಲ್ಲಿ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತುಕೊಂಡು ಮನೆಗೆ ಹೋಗೆಂದು ನಿನಗೆ ಹೇಳುತ್ತೇನೆ ಅಂದನು. ಅಂದ ಕೂಡಲೇ ಅವನು ಅವರ ಮುಂದೆ ಎದ್ದು ತಾನು ಮಲಗಿದ್ದ ಹಾಸಿಗೆಯನ್ನು ಎತ್ತಿಕೊಂಡು ದೇವರನ್ನ ಕೊಂಡಾಡುತ್ತಾ ಮನೆಗೆ ಹೋದನು. ಹಾಗಾದರೆ ಈ ರೋಗಿ ಇಲ್ಲಿ ವಾಸಿಯಾಗಲಿಕ್ಕೆ ಕಾರಣವೇನೆಂದರೆ ಅವರ ನಂಬಿಕೆ. ನಾವು ಇಪ್ಪತ್ತನೇ ವಚನದಲ್ಲಿ ನೋಡ್ತೇವೆ, ಆತನು ಅವರ ನಂಬಿಕೆಯನ್ನು ನೋಡಿ, ಅಪ್ಪ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂದನು.
ಹಾಗಾದರೆ ಇವತ್ತು ಈ ಪ್ರಾರ್ಥನೆಯಲ್ಲಿ ನೀವು ನಂಬಿಕೆ ಇಡುವುದಾದರೆ ಖಂಡಿತವಾಗಿಯೂ ನೀವು ಸ್ವಸ್ಥತೆಯನ್ನು ಕಾಣಲಿಕ್ಕೆ ಸಾಧ್ಯವಿದೆ. ವೈದ್ಯರು ನಿಮಗೆ ಅನೇಕ ರಿಪೋರ್ಟ್ಗಳನ್ನು ಕೊಟ್ಟಿರ್ಬೋದು, ನಿಮ್ಗೆ ಈ ಸಮಸ್ಯೆ ಇದೆ, ನಿಮ್ಮ ಹಾರ್ಟ್ನಲ್ಲಿ ಸಮಸ್ಯೆ ಇದೆ, ನಿಮ್ಮ ಆರ್ಗನ್ಸಲ್ಲಿ ವಿಧ ವಿಧವಾದ ಸಮಸ್ಯೆಗಳನ್ನು ಹೇಳಿರಬಹುದು, ಅನೇಕ ವಿಧವಾದ ಆಪರೇಷನ್ಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಎಷ್ಟೇ ಸಲ ನೀವು ರಿಪೋರ್ಟ್ಗಳನ್ನು ಚೆಕ್ ಮಾಡಿದ್ರೂ ಬರೀ ನಿಮಗೆ ನಕಾರಾತ್ಮಕವಾದಂಥ ಕಾರ್ಯಗಳೇ ಕೇಳಿಸ್ತಾ ಇರ್ಬೋದು. ಆದರೆ ಯೇಸುವನ್ನ ನಂಬಿ, ಯೇಸುವನ್ನ ನಿರೀಕ್ಷಿಸಿರಿ. ನಿಮ್ಮ ನಿರೀಕ್ಷೆಯು, ನಿಮ್ಮ ನಂಬಿಕೆಯು ವ್ಯರ್ಥವಾಗೋದಿಲ್ಲ. ಯಾಕೆಂದರೆ ಯೇಸು ಯಾರಾಗಿದ್ದಾನೆ ಅಂದರೆ ರೋಗಿಗೆ ವೈದ್ಯನು ಯೇಸು ಅಲ್ಲವೋ, ಪಾಪಿಗೆ ರಕ್ಷಕನು ಯೇಸು ಅಲ್ಲವೋ. ಮಲಯಾಳಂದಲ್ಲಿ ಒಂದು ಸಾಂಗ್ ಇದೆ, ಜ್ಞಾನಿಂಡೆ ಸೌಖ್ಯಮಾಕುಂ ಯೆಹೋವೆಯಾಣೆ. ಸೊ ನನಗೆ ಮಲಯಾಳಂ ಅಷ್ಟು ಸ್ಪಷ್ಟವಾಗಿ ಬರೋದಿಲ್ಲ, ಬಟ್ ಆ ಹಾಡಿನ ಅರ್ಥ ತುಂಬ ಹೇಗಿದೆ ಅಂದರೆ ಆ ಹಾಡನ್ನು ಕೇಳುವಾಗಲೇ ನಿಮಗೆ ಅರ್ಥ ಆಗ್ತದೆ ನಮ್ಮ ನಿಜವಾದ ವೈದ್ಯನು ಯೇಸು ಸ್ವಾಮಿ ಆಗಿದ್ದಾನೆ ಅಂತ. ನಮ್ಮ ನಿಜವಾದ ವೈದ್ಯನು ಯೇಸು ಸ್ವಾಮಿ, ಯಾಕೆಂದರೆ ಆತನು ನಮ್ಮನ್ನು ಗುಣಪಡಿಸುವ ಆತನಾಗಿದ್ದಾನೆ. ಅದಕ್ಕೆ ನಾವು ವಾಕ್ಯದಲ್ಲಿ ನೋಡ್ತೇವೆ, ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ, ಇದರಿಂದ ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು ಎಂದು ಯೆಶಾಯನೆಂಬ ಪ್ರವಾದಿಯಿಂದ ಹೇಳಿರುವ ಮಾತು ನೆರವೇರಿತು. ಇದರಿಂದ ನಮ್ಮ ಬೇನೆಗಳನ್ನು, ನಮ್ಮ ರೋಗಗಳನ್ನು ಯಾರು ಹೊತ್ತುಕೊಂಡಿದ್ದಾರೆ ಅಂದರೆ ಯೇಸು ಸ್ವಾಮಿ ಹೊತ್ತುಕೊಂಡಿದ್ದಾರೆ. ಈ ಜೀವಿತದಲ್ಲಿ ನೀವು ನೆನೆಸ್ಬೋದು, ಎಷ್ಟು ದಿನ ಅಂತ ಈ ನೋವಿನಿಂದ ನಾನು ಬಳಲಲಿ, ನನಗೆ ಸಾಕಾಗಿ ಹೋಗಿದೆ, ಎಷ್ಟು ವೈದ್ಯರ ಬಳಿ ತೋರಿಸಿದ್ರು ಈ ರೋಗದ ಮಂಚದ ಮೇಲೆ ನನಗೆ ಈ ಬಿಡುಗಡೆ ಇಲ್ಲವಾ ಅಂತ. ಈ ಸಮಯದಲ್ಲಿ ನೀವು ಈ ವಿಡಿಯೋನ ಕೇಳ್ತಾ ಇರೋದಾದರೆ ನೀವು ನಂಬಿಕೆ ಇಡಿರಿ. ಪಾರ್ಶ್ವವಾಯು ಇದ್ದಂತಹ ಆ ಜನರಲ್ಲಿದ್ದಂತಹ ನಂಬಿಕೆಯನ್ನು ನೋಡಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮ ನಂಬಿಕೆಯನ್ನು ನೋಡಿ ಅವರಿಗೆ ಸ್ವಸ್ಥತೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಾವು ನೋಡ್ತೇವೆ, ಕಾನಾನ್ಯ ಸ್ತ್ರೀಯಳು ಕೂಡ ಯೇಸುಸ್ವಾಮಿ ಹಿಂದೆ ಕೂಗ್ತಾ ಬರ್ತಿದ್ದಾಳೆ, ನನ್ನ ಮಗಳಿಗೆ ಬಿಡುಗಡೆ ಕೊಡು, ಅವಳು ಸಾಯುವಂಥ ಪರಿಸ್ಥಿತಿಯಲ್ಲಿದ್ದಾಳೆ, ಅವಳಿಗೊಂದು ದುರಾತ್ಮದಿಂದ ಆಕೆ ಬಾಧಿಸಲ್ಪಟ್ಟಿದ್ದಾಳೆ ಅಂತ. ಯೇಸುಸ್ವಾಮಿಯು ಆಕೆಗೆ ಬಿಡುಗಡೆ ಕೊಡುವುದನ್ನು ಕಾಣಲ್ಪಡ್ತೇವೆ. ಶತಾಧಿಪತಿಯ ಆಳು ಬಲಹೀನತೆಯಲ್ಲಿ ಇರುವಾಗ ದೇವರು ಹೇಳ್ತಾರೆ, ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂತಹ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳ್ತೇನೆ. ಶತಾಧಿಪತಿಯ ಆಳು ಅಸ್ವಸ್ಥತೆ ಇರುವಾಗ ಶತಾಧಿಪತಿ, ನನ್ನ ಮನೆಗೆ ಬರೋಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲಪ್ಪ, ನಿನ್ನ ಒಂದು ಮಾತು ಸಾಕು, ನೀನು ಒಂದು ಮಾತು ಹೇಳಿದರೆ ನನ್ನ ಆಳಿಗೆ ಗುಣವಾಗ್ತದೆ ಅಂತ ಅವನು ಹೇಳ್ತಾನೆ. ಅವನಲ್ಲಿದ್ದಂಥ ನಂಬಿಕೆ ಎಂದು ನಮ್ಮಲ್ಲಿ ಇದೆಯಾ? ನಮಗೆ ನಂಬಿಕೆಯ ಕೊರತೆ ಉಂಟಾಗಿದೆ. ಸಮಸ್ಯೆ ಬರುವಾಗ, ರೋಗಗಳನ್ನು ನೋಡುವಾಗ ಚಂಚಲತ್ವ ಉಂಟಾಗುತ್ತೆ. ರಿಪೋರ್ಟ್ಸ್ಗಳನ್ನು ನೋಡುವಾಗ, ಸುತ್ತಮುತ್ತಲು ನಡೆಯುವುದನ್ನು, ನಮ್ಮ ಶರೀರದಲ್ಲಿ ಉಂಟಾಗುವ ರೋಗದ ಬೇನೆಗಳನ್ನು ನೋಡುವಾಗ ನಮ್ಮ ಮನಸ್ಸೇನಾಗ್ತದೆ? ಚಂಚಲಗೊಳ್ತದೆ. ನಮ್ಮ ನಂಬಿಕೆಯಲ್ಲಿ ಚಂಚಲತ್ವ ಉಂಟಾಗ್ತದೆ. ಆದರೆ ಇಲ್ಲಿ ಶತಾಧಿಪತಿಯಲ್ಲಿರುವಂತಹ ಆ ಒಂದು ನಂಬಿಕೆಯನ್ನ ನೋಡಿ. ನೀನು ಒಂದು ಮಾತು ಹೇಳಿದ್ರೆ ಸಾಕು. ಹಾಗಾದರೆ ಇಂದು ಯೇಸುವಿನ ಒಂದು ಮಾತು ನಮ್ಮನ್ನು ಗುಣಪಡಿಸ್ತದೆ. ಯೇಸುವಿನ ಒಂದು ಸ್ಪರ್ಶ, ಯೇಸುವಿನ ಒಂದು ನೋಟ ನಮ್ಮನ್ನು ಗುಣಪಡಿಸುವಂಥದ್ದಾಗಿದೆ. ಈ ಸಮಯದಲ್ಲಿ ಪ್ರಾರ್ಥನೆನ ಮಾಡೋಣವ, ನಂಬಿಕೆಯಿಂದ ಪ್ರಾರ್ಥಿಸೋಣ. ನೀವು ಎಲ್ಲೆಲ್ಲಿ ರೋಗದಲ್ಲಿದೆ, ನೋವಿನಲ್ಲಿದೆ, ಸ್ಕಿನ್ ಅಲರ್ಜಿ ಆಗಿರ್ಬೋದು, ಥೈರಾಯ್ಡ್ಗಳಾಗಿರ್ಬೋದು, ಫೈಬ್ರಾಯ್ಡ್ಸ್ ಆಗಿರ್ಬೋದು, ಇವತ್ತು ಎಷ್ಟೋ ಸ್ತ್ರೀಯರು ಯೂಟ್ರಸ್ ಸಂಬಂಧಪಟ್ಟಂತಹ ಒಂದು ವಿಷಯಗಳಲ್ಲಿ ಹಾದು ಹೋಗ್ತಾ ಇದ್ದಾರೆ. ಹೊರಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅದರ ಬಲಹೀನತೆಯನ್ನು ಕೂಡ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಮೆಡಿಸಿನ್ಸ್ ತಗೊಂಡ್ರೂ ಕೂಡ ಹೋಗ್ತಾ ಇಲ್ಲ. ಅಂತಹ ಸ್ತ್ರೀಯರು ನೀವು ಆಗಿರೋದಾದರೆ, ನೀವು ಎಲ್ಲೆಲ್ಲಿ ಬಲಹೀನತೆಯಲ್ಲಿ ಎಲ್ಲೆಲ್ಲಿ ನೋವಿದೆ ನಿಮ್ಮ ಕೈಗಳನ್ನು ಇಟ್ಟುಕೊಳ್ಳಿ. ದೇವರೇ, ಇದು ನನ್ನ ಕೈಯಲ್ಲ, ನಿನ್ನ ಕೈಯಾಗಿ ಮಾರ್ಪಡಿಸು ಎಂದು ನಾವು ಪ್ರಾರ್ಥಿಸೋಣ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ, ನಂಬಿಕೆಯಿಂದ ಪ್ರಾರ್ಥಿಸೋಣ. ನಾವು ನಂಬಿಕೆಯಿಂದ ಪ್ರಾರ್ಥಿಸುವುದಾದರೆ ಆ ದೇವರ ಮಹಿಮೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ ಕೊಟ್ಟಂಥ ದಿನಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಮಯದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ದೇವರೇ, ಅನೇಕ ದಿವಸಗಳಿಂದ ಕಮೆಂಟ್ ಸೆಷನಲ್ಲಿ ಬರ್ತಾ ಇದೆ ಹಾಗೂ ವಾಟ್ಸಪ್ಗಳಲ್ಲಿ ನಾವು ಕೇಳ್ತಾ ಇದ್ದೇವೆ, ಅನೇಕ ರೋಗಗಳಲ್ಲಿ ದೇವರೇ ನಿನ್ನ ಜನರು ತುತ್ತಾಗಿದ್ದಾರೆ. ಯಾರ್ಯಾರು ಈ ಸಮಯದಲ್ಲಿ ರೋಗಕ್ಕೆ ಒಳಗಾಗಿದ್ದಾರೆ, ಯಾವ ವಿಧವಾದ ರೋಗಗಳಲ್ಲಿದ್ದಾರೆ, ಯಾವ ವಿಧವಾದಂಥ ದೇವರೇ ಕಣ್ಣೀರಿನಲ್ಲಿದ್ದಾರೆ, ರೋಗಕ್ಕೆ ಒಳಗಾಗಿ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ದೇವರೇ ಕುಗ್ಗಿ ಹೋಗಿರುವಂತಹ ನನ್ನ ಸಹೋದರ ಸಹೋದರಿಗೆ ಯೇಸುವಿನ ನಾಮದಲ್ಲಿ ನಾವು ಬೇನೆಗಳನ್ನು ನೀನೇ ಹೊತ್ತುಕೊಂಡಿರುವ ಆತನು, ನಮ್ಮ ರೋಗಗಳನ್ನು ಹೊತ್ತುಕೊಂಡ ಆತನೇ ಏಸಪ್ಪ, ನಿಮ್ಮ ನಾಮದಲ್ಲಿ ನಮಗೆ ಬಿಡುಗಡೆನ ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಬಿಡುಗಡೆ ಕೊಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ರಾಜ. ದೇವರೇ, ಎಷ್ಟೋ ಜನರು ರೋಗದ ಹಾಸಿಗೆಯಲ್ಲಿದ್ದಾರೆ, ಎಷ್ಟು ದಿವಸಗಳಿಂದ ವೈದ್ಯರಿಗೆ ತೋರಿಸಿದ್ರು ನನಗೆ ಗುಣವಾಗ್ತಾ ಇಲ್ಲ, ಎಷ್ಟು ಮೆಡಿಸಿನ್ಸ್ ತೆಗೆದುಕೊಂಡ್ರು ನನಗೆ ಗುಣವಾಗ್ತಾ ಇಲ್ಲ, ಈ ಶಾರೀರಿಕ ಬಲಹೀನತೆಯಿಂದ ನನಗೇನು ಮಾಡಲಿಕ್ಕೆ ಆಗ್ತಾ ಇಲ್ಲ ಎಂದು ಕಣ್ಣೀರಲ್ಲಿರುವಂಥ ಸಹೋದರ ಸಹೋದರಿಗೆ ಬಿಡುಗಡೆ ಮಾಡು ದೇವರೇ. ಅನೇಕ ಸ್ತ್ರೀಯರು ಇಂದು ಪರಿಶುದ್ಧಾತ್ಮನೇ ಅಪ್ಪ ಹೇಳಿಕೊಳ್ಳಲಾಗದಂಥ ವೇದನೆಗಳಲ್ಲಿ ಹಾದು ಹೋಗ್ತಾ ಇದ್ದಾರೆ. ಫೈಬ್ರಾಯ್ಡ್ಸ್ ಇರುವಂಥವರು ಯೇಸುವಿನ ನಾಮದಲ್ಲಿ ಅದು ಕರಗಲಿ ರಾಜ. ಅನೇಕರು P C O S, P C O ಡಿಗಳಿಂದ ದೇವರೇ ಬಳಲ್ತಿದ್ದಾರೆ. ಪರಿಶುದ್ಧಾತ್ಮನೇ ಆ ವೇದನೆಗಳನ್ನು ಅನುಭವಿಸ್ತಾ ಇದ್ದಾರೆ. ನಿನ್ನ ನಾಮದಲ್ಲಿ ಅವರಿಗೆ ಬಿಡುಗಡೆ ಉಂಟಾಗಲಿ. ಅನೇಕರು ಈ ಒಂದು ಪ್ರಾಬ್ಲಮ್ಗಳಿಂದ ಗರ್ಭ ಫಲವನ್ನು ಕಾಣಲಿಕ್ಕೆ ಸಾಧ್ಯವಾಗದೆ ಖಿನ್ನತೆಯಲ್ಲಿ ಕಣ್ಣೀರಲ್ಲಿ ಇರುವಂಥ ನಮ್ಮ ಸಹೋದರಿಯನ್ನ ಯೇಸುವಿನ ನಾಮದಲ್ಲಿ ಬಿಡುಗಡೆ ಮಾಡು ರಾಜ. ದೇವರೇ, ಥೈರಾಯ್ಡ್ಗಳು, ಶುಗರ್ಗಳು, ಬಿ ಪಿಗಳು, ಅದೇ ರೀತಿಯಾದ ಸ್ಕಿನ್ ಪ್ರಾಬ್ಲಮ್ಗಳಲ್ಲಿರೋರು ಏಸಪ್ಪ ನಿನ್ನ ನಾಮದಲ್ಲಿ ಬಿಡುಗಡೆ ಆಗಲಿ. ಯಾವ್ಯಾವ ಆರ್ಗನ್ಸ್ನಲ್ಲಿ ದೇವರೇ ಅಪ್ಪ ಕಷ್ಟಗಳನ್ನು ಪಡ್ತಾ ಇದ್ದಾರೋ, ಸರ್ಜರಿಗಳಲ್ಲಿ ಹಾದು ಹೋಗಿದ್ದಾರೋ ಅವರಿಗೆಲ್ಲರಿಗೂ ಬಿಡುಗಡೆನ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಗಳಲ್ಲಿ ನರಳ್ತಾ ಇರೋರಿಗೆ ಯೇಸುವಿನ ನಾಮದಲ್ಲಿ ಬಿಡುಗಡೆನ ಅನುಗ್ರಹಿಸು. ಇನ್ನು ಯಾವ ಯಾವ ಬಲಹೀನತೆಗಳಲ್ಲಿ ಹಾದು ಹೋಗ್ತಾ ಇದ್ದಾರೋ ಏಸಪ್ಪ ನಿನ್ನ ನಾಮದಲ್ಲಿ ನಿನ್ನ ಗಾಯಗೊಂಡ ಹಸ್ತದಿಂದ ಪರಿಶುದ್ಧಾತ್ಮ ನಿನ್ನ ಬಾಸುಂಡೆಗಳಿಂದ ನಮಗೆ ಬಿಡುಗಡೆ ಉಂಟಾಯಿತೆಂದು ವಾಕ್ಯ ಹೇಳ್ತದೆ. ನಿನ್ನ ಬಾಸುಂಡೆಗಳಿಂದ ನಮಗೆ ಈ ಸಮಯದಲ್ಲಿ ಬಿಡುಗಡೆ ಉಂಟಾಗಲಿ ರಾಜ. ನೀನು ಕಾರ್ಯ ಮಾಡು ನಿನ್ನ ಒಂದು ಮಾತು ಸಾಕು ದೇವರೇ, ನಮಗೆ ಸ್ವಸ್ಥತೆ ಉಂಟಾಗ್ತದೆ. ನಾವು ನಂಬಿಕೆ ಇಡ್ತೇವೆ, ನೀವು ಸ್ವಸ್ಥತೆ ಕೊಡುವವರಾಗಿದ್ದೀರಾ. ನೀವು ಸ್ವಸ್ಥತೆ ಕೊಡ್ತಾ ಇರುವುದಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ಯಾರ್ಯಾರು ದೇವರೇ ರೋಗದ ಮಂಚದಲ್ಲಿ ನರಳ್ತಾ ಇದ್ದವರು, ನೋವಿನಿಂದ ನರಳುತ್ತಾ ಇದ್ದವರು, ಯಾವ ವಿಧವಾದ ನೋವುಗಳಿಂದ ದೇವರವ್ರು ನರಳುತ್ತಾ ಇದ್ದರು, ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ. ಯೇಸುವಿನ ರಕ್ತದಲ್ಲಿ ದೇವರ ಬಿಡುಗಡೆ ಉಂಟಾಗಲಿ. ಯೇಸುವಿನ ರಕ್ತದಲ್ಲಿ ಅವ್ರನ್ನ ಶುದ್ಧಿಪಡಿಸು, ಅವರಿಗೆ ಬಿಡುಗಡೆ ಕೊಡು, ಅವರಿಗೆ ಸ್ವಸ್ಥತೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದೇವರು ನಮಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಬಿಡುಗಡೆ ಕೊಟ್ಟ ದೇವರಿಗೆ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸೋಣ. ಈ ಸಮಯದಲ್ಲಿ ಈ ವಿಡಿಯೋ ಮೂಲಕವಾಗಿ ದೇವರು ನಿಮಗೆ ಬಿಡುಗಡೆ ಕೊಟ್ಟಿದ್ದಾರೆ ಎಂದು ನಾನು ಭಾವಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching and God bless you.